Om Sai Ram Jai Sai Ram, Hare Hare Krishna Jai Radhe Shyam. Om Sai Ram Jai Sai Ram, Hare Hare Krishna Jai Radhe Shyam. Om Sai Ram Jai Sai Ram, Hare Hare Krishna Jai Radhe Shyam. Om Sai Ram Jai Sai Ram, Hare Hare Krishna Jai Radhe Shyam. ಮಾಡುವೆ ನಿತ್ಯ ನಿನ್ನ ಧ್ಯಾನ. ಓಂ ಸಾಯಿ ರಾಮ್ ಜೈ ಸಾಯಿ ರಾಮ್. ಓಂ ಸಾಯಿ ರಾಮ್ ಜೈ ಸಾಯಿ ರಾಮ್, ಹರೇ ಹರೇ ಕೃಷ್ಣ ಜೈ ರಾಧೆ ಶ್ಯಾಮ್.
ಶಿಕ್ಷಣ, ಸಾಮಾಜಿಕ, ಶೈಕ್ಷಣಿಕ ರಂಗದಲ್ಲಿ ಹೆಸರು ಮಾಡಿರ್ತಕ್ಕಂಥ ಸುತ್ತೂರು ಜಗದ್ಗುರುಗಳು ಬಂದು ಮತ್ತು ನೊಣಕೆರೆ ಶ್ರೀಗಳು, ಇಲ್ಲೇ ನಮ್ಮ ಕನ್ಕುಪ್ಪಿ ಶ್ರೀಗಳೆಲ್ಲರೂ ನೇತೃತ್ವದಲ್ಲಿ ಉದ್ಘಾಟನೆ ಆಯಿತು. ಇಂದು 45 ದಿನದ ಮಂಡಲ ಪೂಜೆ ಆಯಿತು. ಇದೊಂದು ಭಕ್ತಿಪೂರ್ವಕವಾದ ಒಂದು ಸಮಾರಂಭ 2 ದಿನ ನಡೀತು. ನಿನ್ನೆ ಸಂಜೆ ಕಾರ್ಯಕ್ರಮ, ಇವತ್ತು ಪೂರ್ಣಾವತಿ ಕಾರ್ಯಕ್ರಮ, ರುದ್ರಾಭಿಷೇಕ ಎಲ್ಲ ನಡೆದು ಇದಕ್ಕೆಲ್ಲ ಮುಖ್ಯ ಪ್ರೇರಣೆ ಸಾಯಿಬಾಬಾ. ಸಾಯಿಬಾಬನ ಪ್ರೇರಣೆಯಿಂದ ಈ ನಮ್ಮ ಗ್ರಾಮದಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮದಲ್ಲಿ ಜನರ ಮನಸ್ಸಿನಲ್ಲಿ ಒಂದು ಹೊಸ ಚೇತನ ಮೂಡಿಬಂದಿದೆ. ಜನರು ತಮ್ಮೆಲ್ಲ ಕಷ್ಟಗಳನ್ನು ಹೇಳ್ಕೊಂಡು ಅದಕ್ಕೆ ಪರಿಹಾರ ರೂಪವಾದ ಬಾಬನ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ನಮ್ಮೆಲ್ಲರ ಸುದೈವ. ಈ ಕಟ್ಟಡ ಹೇಗೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಸಾಯಿಬಾಬನ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಪ್ರೇರಣೆ ಹೆಂಗೆ ಬಂತು ನಮಗೆ ಅಂತ ಹೇಳಿದರೆ, ನಾನು ಸುಮಾರು 30 ವರ್ಷಗಳಿಂದ ಸಾಯಿಬಾಬನ ಭಕ್ತ. ನಿರಂತರವಾಗಿ ನಾನು ಶಿರಡಿ ಕ್ಷೇತ್ರಕ್ಕೆ ನಾನು ಭೇಟಿ ನೀಡ್ತಿದ್ದೆ. ನನಗೆ ಬಾಬನ ಪ್ರೇರಣೆ ಆಯಿತು, ಈ ಗ್ರಾಮದಲ್ಲಿ ಆ ಬಾಬನ ಒಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತೇಳಿ. ಆ ಬಾಬನ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಈ ದೇವಸ್ಥಾನ ಬಂದಿದೆ. ಅದಕ್ಕೆ ಮೂಲ ಕರ್ತು ಶ್ರೀ ಬಾಲಗಂಗಾಧರ್ ಅವರು. ನಾನು ಒಂದಿನ ಅವ್ರಿಗೆ ಚರ್ಚೆ ಮಾಡಿದೆ, ಹಿಂಗೆ ನನಗೆ ಕನಸಿನಲ್ಲಿ ಸಾಯಿಬಾಬಾ ಬಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಆಗಿದೆ, ನೀವು ದೊಡ್ಡವರು, ನೀವು ನಮಗೆ ಸಲಹೆ ಕೊಡಿ ಅಂತ ಕೇಳಿದೆ. ಅವರು ಸಲಹೆ ಕೊಟ್ಟು ಈ ವಾಸ್ತುಶಿಲ್ಪ, ಇದು ವಾಸ್ತುನ ನಿರ್ಮಾಣ ಮಾಡಿರೋರೇ ಇವರು. ಅತ್ಯಂತ ಬಂದವರೆಲ್ಲ ಪ್ರತಿಯೊಬ್ಬರು ಕೇಳ್ತಾರೆ, ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಮಾಡಿರೋರು, ME master of engineering ಮಾಡಿದವರು ಕೇಳ್ತಾರೆ ಯಾರು ವಾಸ್ತು ಇಟ್ಟಿರೋರು ಅಂತ. ಈಶಾನ್ಯ ಮೂಲೆಯಲ್ಲಿ ಈ ದೇವಸ್ಥಾನ ಇದೆ. ಏನು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ನೆಲೆಗೊಳಿಸ್ತದನ್ನಲ್ಲ, ಆ ಶ್ರೀರಾಮ ಮಂದಿರನೂ ಈಶಾನ್ಯ ಮೂಲೆಯಲ್ಲಿದೆ ಅಂತೇಳಿ ನನಗೆ ಇತ್ತೀಚೆಗೆ ಗೊತ್ತಾಯಿತು. ಅಂಥ ವಾಸ್ತು ಇಟ್ಟಿದ್ದಾರೆ. ಆ ವಾಸ್ತು ನಿರ್ಮಾಣ ಮಾಡೋದ್ರ ಜೊತೆಗೆ ಈ ಎಲ್ಲ ಕಟ್ಟಡ ನಿರ್ಮಾಣಕ್ಕೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರು, ಇವರು ಭಾಳಷ್ಟು ಜನ ನಮ್ಮ ಸ್ನೇಹಿತರುಗಳು ಕಾರಣ. ಮತ್ತು ಆ ಎಲ್ಲ ಸಮಾರಂಭಗಳು ನಡೀಲಿಕ್ಕೆ ನಮ್ಮ ಆಲೇಶ್ ಅಂತ ಇದ್ದಾರೆ, ನಮ್ಮ ಸಂತೋಷ್ ಅಂತ ಇದ್ದಾರೆ. ಹಗಲು ರಾತ್ರಿ ಅವರೆಲ್ಲ ಕಷ್ಟಪಟ್ಟಿದ್ದಾರೆ. ಈ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ನಾಗರಾಜ್ ಅಂತ ಅವನೇ ಈ ಕಟ್ಟಡ ನಿರ್ಮಾಣ ಮಾಡಿದ ವ್ಯಕ್ತಿ, ಅವರು ಚೌಡಪ್ಪ ಅಂತ. ಅವರು ನೋಡಿ ಅನಕ್ಷರಸ್ಥರು, ಅವರೇನು ಎಂಜಿನಿಯರಿಂಗ್ ಮಾಡಿಲ್ಲ, ಸಿವಿಲ್ ಇಂಜಿನಿಯರಿಂಗ್ ಮಾಡಿಲ್ಲ, ಏನಿಲ್ಲ. ಅವರು ಇಂಥ ಇಂಥ ಜಾಗದಲ್ಲಿ ಹಿಂಗೆ ಇರಬೇಕು ಅಂತೇಳಿ ಇವರು ಗೈಡೆನ್ಸ್ ಪ್ರಕಾರ ಎಲ್ಲ ಮಾಡಿದರು. ಆ ಒಂದು ಹಿನ್ನೆಲೆಯಲ್ಲಿ ಇದು ತುಂಬ ಅದ್ಭುತವಾಗಿ ಮೂಡಿಬಂದಿದೆ,
ಬಾರೋ ನಿಶಾ.
ಅದ್ಭುತವಾಗಿ ಮೂಡಿಬಂದಿದೆ. ಇವತ್ತು ಬರೀ ನಮ್ಮ ತಾಲೂಕಿನವರೆಲ್ಲ ಸುಮಾರು 5-6 ತಾಲೂಕಿನಿಂದ ಭಕ್ತಾದಿಗಳು ಶಿರಡಿ ಸಾಯಿಬಾಬನ ದರ್ಶನಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಶಿರಡಿ ಸಾಯಿಬಾಬಾ ಒಳ್ಳೇದು ಮಾಡಲಿ ಅಂತೇಳಿ ನಮ್ಮ ಆರೈಕೆ. ಈಗ ಈ ಗುರುವಾರದಿಂದ ಪ್ರತಿ ಮಧ್ಯಾಹ್ನ ಅನ್ನದಾಸೋಹ ನಡೆಸ್ಕೊಳ್ಳಿಕ್ಕೆ ಶ್ರೀ ಶಿರಡಿ ಸಾಯಿಬಾಬರು ಆಶೀರ್ವಾದ ಮಾಡಿದ್ದಾರೆ. ಅನ್ನದಾಸೋಹ ಕಾರ್ಯಕ್ರಮ ಈ ಗುರುವಾರದಿಂದ ಪ್ರಾರಂಭ ಆಗುತ್ತೆ. ಅದಕ್ಕೆಲ್ಲ ನಮ್ಮ ಸಂತೋಷು, ಆಲೇಶ್ ಅವರು, ನಮ್ಮ ಗಂಗಣ್ಣವರ ನೇತೃತ್ವದಲ್ಲಿ ಅವರೆಲ್ಲರೂ ಆ ಒಂದು ಇದಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ. ಮತ್ತು ಹೊಸದಾಗಿ ಈ ನಿಮ್ಮ ಪ್ರಶ್ನೆಗೆ ಶ್ರೀ ಸಾಯಿಬಾಬರ ಉತ್ತರಗಳು ಅಂತೇಳಿ ಈ ದಾವಣಗೆರೆಯಲ್ಲಿರ್ತಕ್ಕಂಥ ಶಿರಡಿ ಸಾಯಿಬಾಬಾ ದೇವಸ್ಥಾನದವರು ಇದನ್ನು ಪ್ರಶ್ನಾವಳಿಗಳನ್ನು ಹಾಕಿದ್ದಾರೆ. ಒಂದು ಟೋಕನ್ ಇರುತ್ತೆ, ಆ ಟೋಕನ್ ಎತ್ತಿದರೆ ಆ ನಂಬರ್ ಬರುತ್ತೆ. ಪುಸ್ತಕದಲ್ಲಿ ಆ ನಂಬರ್ ಪ್ರಕಾರ ನಮ್ಮ ಮನಸ್ಸಿನಲ್ಲಿ ಏನಿರುತ್ತೋ ಆ ಉತ್ತರ ಬರುತ್ತೆ. ಇವತ್ತು ಇದನ್ನು ಶ್ರೀ ನೊಣಕೆರೆ ಶ್ರೀಗಳು ಇವತ್ತು ಉದ್ಘಾಟನೆ ಮಾಡಿದರು. ಹೀಗೆ ಅನೇಕ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಕೆಲಸಗಳು. ಇದು ಒಂದು ಶ್ರದ್ಧಾ ಕೇಂದ್ರ ಆಗಿ ನಿರ್ಮಾಣ ಆಗಬೇಕು ಅಂತೇಳಿ ನಮ್ಮೆಲ್ಲರ ಆಸೆ. ಮತ್ತು ನೊಣಕೆರೆ ಶ್ರೀಗಳು ಹೇಳಿದ್ದಾರೆ, ಧರ್ಮಸ್ಥಳದಲ್ಲಿ ಹೆಂಗೆ ಅನ್ನದಾಸೋಹ ನಡೀತೋ ಆ ಥರ ಮುಂದಿನ ದಿನಗಳಲ್ಲಿ ನಡೆಯುತ್ತೆ ಅಂತೇಳಿ ಅವ್ರು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಇದಕ್ಕೆಲ್ಲ ನಮ್ಮೂರಿನ ಜನರ ಕಾರಣ, ನಮ್ಮ ಊರಿನ ಎಲ್ಲ ಭಕ್ತಾದಿಗಳು, ಸುತ್ತಮುತ್ತಿನ ಗ್ರಾಮದ ಭಕ್ತಾದಿಗಳು ಇದನ್ನೆಲ್ಲ ನೆರವೇರಿಸ್ಕೊಡ್ಬೇಕು ಅಂತೇಳಿ ನಾನೆಲ್ಲ ಕೇಳ್ಕೊತೀನಿ. ಸಾಯಿಬಾಬನ ನಿರಂತರ ಒಂದು ಆಶೀರ್ವಾದ ಮತ್ತು ಕೃಪೆಗೆ ಕಾರಣಕರ್ತರಾಗಬೇಕು ಮತ್ತು ಅವರ ಆಶೀರ್ವಾದಕ್ಕೆ, ಅವರ ಆಶೀರ್ವಾದ ಫಲ ಎಲ್ಲರಿಗೂ ಲಭಿಸಬೇಕು. ಅವರ ಕಷ್ಟ ಕಾರ್ಪಣ್ಯಗಳು ಎಲ್ಲ ನಿವಾರಣೆ ಆಗಬೇಕು.